ಇವತ್ತಿನ ಪ್ರಶ್ನೆಗಳು ನೋಡೋಣ. ಹೆಚ್ಚು ಉಪ್ಪು ತಿಂದರೆ ಯಾವ ಕಾಯಿಲೆ ಬರುತ್ತದೆ? ತಲೆನೋವು, ಕೂದಲು ಉದುರುವಿಕೆ, ಎದೆ ಉರಿ, ಬಿ ಪಿ. ಇಲ್ಲಿ ಸರಿಯಾದ ಉತ್ತರ ನೋಡೋದಾದರೆ ಬಿ ಪಿ. ಇವಾಗ ಎರಡನೇ ಒಂದು ಪ್ರಶ್ನೆ ನೋಡೋಣ. ಸೋನಿ ಯಾವ ದೇಶದ company? Japan, Russia, America, Korea. ಇಲ್ಲಿ ಸರಿಯಾದ ಉತ್ತರ ನೋಡೋದಾದರೆ ಜಪಾನ್. ಇವಾಗ ಮೂರನೆಯ ಒಂದು ಪ್ರಶ್ನೆ ನೋಡೋಣ. ಎತ್ತರದ ಮರ ಯಾವುದು? ಹೈಪರಿಯನ್, ಆಲದ ಮರ, ನೀಲಗಿರಿ ಮರ, ಅಶೋಕ ಮರ. ಇಲ್ಲಿ ಸರಿಯಾದ ಉತ್ತರ ನೋಡೋದಾದರೆ ಹೈಪರಿಯನ್. ಇವಾಗ ನಾಲ್ಕನೆಯ ಒಂದು ಪ್ರಶ್ನೆ ನೋಡೋಣ. ರೊಟ್ಟಿಯನ್ನು ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಸಕ್ಕರೆ ಕಾಯಿಲೆ, ಮೂಲವ್ಯಾಧಿ, ಬಿ ಪಿ ಕಡಿಮೆ, ಕ್ಯಾನ್ಸರ್. ಇಲ್ಲಿ ಸರಿಯಾದ ಉತ್ತರ ನೋಡೋದಾದರೆ ಸಕ್ಕರೆ ಕಾಯಿಲೆ. ಇವಾಗ ಐದನೆಯ ಪ್ರಶ್ನೆ ನೋಡೋಣ. ಯಾವ ದೇಶದಲ್ಲಿ ಚಿತ್ರಮಂದಿರಗಳು ಕಂಡು ಬರೋದಿಲ್ಲ? Saudi Arabia, Japan, America, Russia. ಇಲ್ಲಿ ಸರಿಯಾದ ಉತ್ತರ ನೋಡೋದಾದರೆ ಸೌದಿ ಅರೇಬಿಯಾ. ಇಲ್ಲಿ ಆರನೆಯ ಒಂದು ಪ್ರಶ್ನೆ ನೋಡೋಣ. ದೇಹದ ಯಾವ ಅಂಗ ವಿಶ್ರಾಂತಿ ಪಡೆಯೋದಿಲ್ಲ? ಕಿವಿ, ಕಣ್ಣು, ಕಿಡ್ನಿ, ಹೃದಯ. ಇಲ್ಲಿ ಸರಿಯಾದ ಉತ್ತರ ನೋಡೋದಾದರೆ ಹೃದಯ. ಇವಾಗ ಏಳನೆಯ ಪ್ರಶ್ನೆ ನೋಡೋಣ. ಹೋಮಿಯೋಪತಿ ಚಿಕಿತ್ಸೆಯು ಮೊದಲು ಯಾವ ದೇಶದಲ್ಲಿ ಪ್ರಾರಂಭವಾಯಿತು? Japan, Germany, Indonesia, China. ಇಲ್ಲಿ ಸರಿಯಾದ ಉತ್ತರ ನೋಡೋದಾದರೆ ಜರ್ಮನಿ. ಇವಾಗ ಎಂಟನೆಯ ಪ್ರಶ್ನೆ ನೋಡೋಣ. ಹೀಟರ್ ವಾಟರ್ನಿಂದ ಸ್ನಾನ ಮಾಡಿದರೆ ಏನು ಆಗುತ್ತದೆ? ತಲೆನೋವು, ಕೂದಲು ಉದುರುವಿಕೆ, ಬಿ ಪಿ, ಶುಗರ್.
ಇಲ್ಲಿ ಸರಿಯಾದ ಉತ್ತರ ನೋಡೋದಾದರೆ ಕೂದಲು ಉದುರುವಿಕೆ. ಒಂಬತ್ತನೆಯ ಪ್ರಶ್ನೆ ನೋಡೋಣ. ಕೇಂದ್ರ ಬಜೆಟ್ ಎರಡು ಸಾವಿರ ಇಪ್ಪತ್ತೈದನ್ನು ಯಾರು ಮಂಡಿಸಿದರು? ಮೋದಿ, ಸ್ಪೀಕರ್, ಅಮಿತ್ ಶಾ, ಹಣಕಾಸು ಸಚಿವರು. ಇಲ್ಲಿ ಸರಿಯಾದ ಉತ್ತರ ನೋಡೋದಾದರೆ ಹಣಕಾಸು ಸಚಿವರು. ಇವಾಗ ಹತ್ತನೆಯ ಪ್ರಶ್ನೆ ನೋಡೋದಾದರೆ, ಹೆಚ್ಚು ಟೀ ಕುಡಿಯೋದರಿಂದ ಏನು ಆಗುತ್ತದೆ? ಗ್ಯಾಸ್ಟ್ರಿಕ್, ಕಿಡ್ನಿ ಸ್ಟೋನ್, ಲಿವರ್ ಸಮಸ್ಯೆ, ಬಿ ಪಿ. ಇಲ್ಲಿ ಸರಿಯಾದ ಉತ್ತರ ನೋಡೋದಾದರೆ ಗ್ಯಾಸ್ಟ್ರಿಕ್.